ಬತ್ತಿ ಇತ್ತು ಎಣ್ಣೆ ಇತ್ತು ಆ ಎಣ್ಣೆ ಯಾರೂ ಕಾಣ್ತಾ ಇಲ್ಲ ಅದು ಉರಿತಾ ಇರ್ತದೆ ಬಿಸಿಲಿ ಹಂಗೆ ನೀವೆಲ್ಲ ನಮ್ಮ ವಿದ್ಯುತ್ ಶಕ್ತಿ ಇಲಾಖೆಯ ನೌಕರು ಬಹಳ ಶ್ರಮದಿಂದ ಬದುಕಿ ಇಡೀ ಸಮಾಜಕ್ಕೆ ಬೆಳಕನ್ನು ಕೊಡ್ತಾ ಇದ್ದೀರಿ ನಾನು ಬಂದಾಗಿಂದ ಮುಖ್ಯಮಂತ್ರಿ ಬಂದಾಗಿಂದ ತಾವು ಬಹಳ ವಿಶ್ವಾಸ ಪ್ರೀತಿ ವ್ಯಕ್ತಪಡಿಸ್ತಾ ಇದ್ದೀರಿ ನನಗೆ ಅರಿವಿದೆ ಪ್ರೀತಿ ಮರದಲ್ಲಿ ಸಿಗುವುದಿಲ್ಲ ಅಲ್ಲಿ ಆದರೆ ಮಾರುಕಟ್ಟೆಯಲ್ಲಿ ಕೂಡ ಸಿಗುವುದಿಲ್ಲ ಜನರ ಹೃದಯದಲ್ಲಿ ಸಿಗ್ತದೆ ಹೇಳಿ ಹಾಗೆ ನಾವು ನಿಮಗೋಸ್ಕರ ಮಾಡಿದಂಥ ಶ್ರಮ ಸೇವೆ ತೀರ್ಮಾನ ಇವೆಲ್ಲ ಕೂಡ ತಾವೆಲ್ಲ ಸ್ಮರಿಸ್ಕೊಂಡು ನಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನ ಇಟ್ಟಿದ್ದೀರಿ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಮ್ಮ ಸರ್ಕಾರ ಪರವಾಗಿ ಒಂದು ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ನಾನು ಇಲಾಖೆಯ ಮಂತ್ರಿಯಾಗಿ ನಾಲ್ಕೂವರೆ ವರ್ಷಗಳ ಕಾಲ ಹಿಂದೆ ಸಿದ್ದರಾಮಯ್ಯವರು ಸರ್ಕಾರದಲ್ಲಿ ಕೆಲಸ ಮಾಡಿದ್ದೇನೆ ನಾನು ಇಲಾಖೆ ತೆಗೆದುಕೊಂಡಾಗ ಬಹಳ ಜನ ಯಾಕೆ ಇಲಾಖೆ ತೆಗೆದುಕೊಂಡಿದೆ ಎಲ್ಲ ಫೇಲ್ಯೂರ್ ಆದ್ರು ಅಂತ ಹೇಳಿ ನನಗೆ ಹೇಳೋದು ನಾನು ಅದಕ್ಕೆ ಹೇಳಿದೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ ಎಲ್ಲಿ ಮನಸ್ಸು ಇದೆಯೋ ಅಲ್ಲಿ ಮಾರ್ಗ ಇದೆ ಕಷ್ಟದ ಜವಾಬ್ದಾರಿನೇ ತೆಗೆದುಕೊಂಡು ಸರಿಪಡಿಸೋದೇ ಒಬ್ಬ ನಾಯಕ ಇಲ್ಲ ಅಂದ್ರೆ ಅವ್ರು ಉತ್ತಮವಾದಂಥ ಆಳ್ತಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಬಂದಾಗ ಸುಮಾರು ಹನ್ನೊಂದು ಸಾವಿರಕ್ಕೂ ಮೆಗಾವೆಟ್ ಇತ್ತು ನಾನು ಬಿಟ್ಟು ಹೋದಾಗ ಮೂರು ಸಾವಿರ ಮೆಗಾವೆಟ್ ವಿದ್ಯುತ್ ಶಕ್ತಿಯನ್ನು ಸ್ಥಾಪನೆ ಮಾಡಿ ಇವತ್ತೇ ನೀವು ಇಲ್ಲಿ ಇದ್ದೀರಿ ಇಪ್ಪತ್ನಾಲ್ಕು ಸಾವಿರ ನೌಕರಿಗೆ ಒಬ್ಬರು ಕೂಡ ಒಂದು ರೂಪಾಯಿ ಲಂಚ ಕೊಡದೆ ಯಾರಿಗೂ ಸಲಹಾ ಮುಡಿದ್ರೆ ಪಾರದರ್ಶಕವಾಗಿ ವಿಡಿಯೋ ಇಟ್ಟು ರೆಕಾರ್ಡ್ ಮಾಡಿ ಹಿಂದೆ ಎಲ್ಲ ಚೀಟಿಲಿ ಬರೀತಾ ಇದ್ರು ఒ సౌకరి కూడా ఐదు లక్ష హిందే విద్యుత్ శక్తి మంత్రి వసూలు మాతాయి అదన తప్పసి ని మరబరి కొట్ ని బతుకే డికే ఇలా ఎలక్షన్ అన్నొంతసీ తిరే ఆ ಮಾಡಂಥ ಒಂದು ಸಮಾಧಾನ ಒಂದು ನೀವೆಲ್ಲ ನೌಕರ ಸಂಘದವರು ಇಂದಿರಾ ಗಾಂಧಿಯವನ್ನ ಸ್ಮರಿಸ್ಕೊಳ್ಬೇಕು ಆವತ್ತನ ಕಾಲದಲ್ಲಿ ಇಂದಿರಾ ಗಾಂಧಿಯವರು ನಿಮ್ಮ ಏನು ಇಲಾಖೆಗೆ ಒಂದು ಹೊಸ ರೂಪ ಕೊಟ್ಟಾಗ ಒಂದು ಮಾರ್ಗದರ್ಶನ ಕೊಟ್ಟರು ಏನಂತ ಈ ನೌಕರರ ಸಂಘದ ಪದಾಧಿಕಾರಿಗಳು ಪ್ರತಿನಿಧಿಗಳು ಮತ್ತು ಇಂಜಿನಿಯರ್ ಪ್ರತಿನಿಧಿಗಳು ಇಬ್ಬರು ಕೂಡ ಮ್ಯಾನೇಜ್ಮೆಂಟ್ ಬೋರ್ಡಲ್ಲಿ ಇರಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ತೀರ್ಮಾನವನ್ನು ಮಾಡ್ತು ಇವತ್ತು ಬಲರಾಮ್ ಅವರು ಶಿವಣ್ಣವರು ಇಬ್ಬರು ಕೂಡ ಮಂತ್ರಿಗಳೇ ಮಂತ್ರಿ ಆಗಿರ್ಬೋದು ಮುಖ್ಯಮಂತ್ರಿಗಳೇ ಮಂತ್ರಿ ಆಗಿರ್ಬೋದು ಅವರ ಜೊತೆಯಲ್ಲಿ ಕೂತ್ಕೊಂಡು ನಿಮ್ಮ ಭವಿಷ್ಯವನ್ನು ತೀರ್ಮಾನ ಆಗಲಿಕ್ಕೆ ಭಾಗಿಯಾಗಲಿಕ್ಕೆ ಅವತ್ತು ಇಂದಿರಾ ಗಾಂಧಿಯವರು ಅವಕಾಶವನ್ನು ಮಾಡಿಕೊಡ್ತಾರೆ ಇಂಥ ಅನೇಕ ತೀರ್ಮಾನಗಳು ಯಾರು ಮಾಡಿದ್ರು ಅನ್ನೋದ್ರೆ ನೀವು ಇವತ್ತು ಸ್ಮರಿಸ್ಕೊಳ್ಬೇಕು ನಾನು ಮಂತ್ರಿ ಆಗಿದ್ದೆ ಪೇಸ್ಗೆ ವಿಚಾರ ಬಂತು ಬೇಗದಷ್ಟು ಚರ್ಚೆ ನಡೀತು ಏಳು ವರ್ಷ ಕೊಲ್ಸದೆ ತೀರ್ಮಾನ ಮಾಡ್ತಿತ್ತು ಐದು ವರ್ಷಕ್ಕೆ ಗೆಳಿಸಿ ಒಂದೇ ಬಾರಿ ಒಂದೇ ಬಾರಿ ಇಪ್ಪತ್ತಾರು ಪರ್ಸೆಂಟ್ ಜಂಪ್ ಮಾಡೋಂಥ ಇತಿಹಾಸ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಿಂತ್ಕೊಂಡು ಏನ್ರೇ ಬಂಗ್ರ ನಿಜನ ಸುಳ್ಳು ತಗೋಳ್ತಿದ್ದಾನೆ ಒಪ್ಕೊಳ್ತಾ ಇದವಾದಂತ ತೀರ್ಮಾನ ಆ ಕೇಂದ್ರ ಸರ್ಕಾರ ಹೊಸದಾಗಿ ಬಿಜೆಪಿ ಗೌರ್ಮೆಂಟ್ ಡೆಲ್ಲಿ ಬಂದಿತ್ತು ಏನ್ ನನ್ನ ಮೇಲೆ ಒತ್ತಡ ಮುಂಬೈಲಿ ಪ್ರೈವೇಟೈಸೇಷನ್ ಮಾಡಿದ್ದಾರೆ ಡೆಲ್ಲಿ ಪ್ರೈವೇಟೈಸೇಷನ್ ಮಾಡಿದ್ದಾರೆ ಈ ಎಸ್ಕಾಮ್ಗಳನ್ನು ಪ್ರೈವೇಟೈಸ್ ಮಾಡಬೇಕು ಅಂತೇಳಿ ನನ್ನ ಮೇಲೆ ಒತ್ತಡ ನಾನು ಹೇಳಿದೆ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಇರೋವರೆಗೂ ಸಿದ್ದರಾಮಯ್ಯ ಇರೋವರೆಗೂ ನಮ್ಮ ನೌಕರರು ನಮ್ಮ ಇಂಜಿನಿಯರು ನಮ್ಮ ಮ್ಯಾನೇಜ್ಮೆಂಟು ಬಹಳ ಶಕ್ತಿಶಾಲಿಯಾಗಿದ್ದಾರೆ ನಡೆಸ್ಕೊಂಡು ಹೋಗ್ತಾರೆ ನಾನು ಯಾವ ಕಾರಣಕ್ಕೂ ನಾನು ಇರೋವರೆಗೂ ಪ್ರೈವೇಟೈಸೇಷನ್ ಬಿಡುದಿಲ್ಲ ಅಂತ ತೀರ್ಮಾನವನ್ನು ಮಾಡಿ ಇವತ್ತು ನಡೆಸ್ತಾ ಇದ್ದೀನಿ ಹತ್ತೊಂಬತ್ತರಿಂದ ಇಪ್ಪತ್ತ ಇಪ್ಪತ್ತು ಪರ್ಸೆಂಟು ಟ್ರಾನ್ಸ್ಮಿಷನ್ ಲಾಸ್ ಇತ್ತು ಇವತ್ತು ಹತ್ತು ಪರ್ಸೆಂಟ್ ಬಂದು ಉಳ್ಕೊಂಡಿದೆ ಬೇರೆ ಟ್ರಾನ್ಸ್ಮಿಷನ್ ಲಾಸ್ ಮೂರು ಪರ್ಸೆಂಟ್ ಬಂದು ಉಳ್ಕೊಂಡಿದೆ ಇದು ದೇಶಕ್ಕೆ ಮಾದರಿ ಇವತ್ತು ಕೂಡ ಕೆಲವು ರಾಜ್ಯಗಳಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಇವತ್ತು ಕೂಡ ಟ್ರಾನ್ಸ್ಮಿಷನ್ ಲಾಸ್ ಇದೆ ಆದರೆ ತಮ್ಮೆಲ್ಲರ ಶ್ರಮ ಇವತ್ತು ವಿದ್ಯುತ್ ಶಕ್ತಿ ಇಷ್ಟು ಶಕ್ತಿಶಾಲಿಯಾಗಿ ಬೆಳಲಿಕ್ಕೆ ಇವತ್ತು ಅವಕಾಶ ಇದೆ ನಾನು ಈ ಸಂದರ್ಭದಲ್ಲಿ ತನ್ಗೆ ಹೇಳದಿಷ್ಟೇ ಮಾನ್ಯ ಶ್ರೀ ಜಾರ್ಜ್ ಅವರು ಈ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಭಾಳ ಪಾರದರ್ಶಕವಾಗಿ ಇವತ್ತು ಉತ್ತಮವಾಗಿ ನಮ್ಮ ಇಲಾಖೆಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ನಾವು ಹಿಂದೆ ವಿದ್ಯುತ್ ಶಕ್ತಿಯಲ್ಲೂ ಕೂಡ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನು ಹಿಂದೆ ತೆಗೆದುಕೊಂಡು ನಾವೇನು ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಕೆಲವು ತೀರ್ಮಾನವನ್ನು ತೆಗೆದುಕೊಂಡು ವಿಂಡ್ ವಿಚಾರದಲ್ಲಿರ್ಬೋದು ಸೋಲಾರ್ ವಿಚಾರದಲ್ಲಿರ್ಬೋದು ಆಮೇಲೆ ಏನು ನಾವು ಈ ಬೆಂಗಳೂರು ನಗರದಲ್ಲಿ ಗ್ಯಾಸ್ ಇವತ್ತು ಗ್ಯಾಸ್ನಲ್ಲಿ ವಿದ್ಯುತ್ ಎತ್ತು ಟ್ವೆಂಟಿ ಫೋರ್ ವಿತಿನ್ ಟೂ ಮಿನಿಟ್ಸ್ ಶಕ್ತಿ ಹೋದರೆ ಏನು ಮುನ್ನೂರ ನಲವತ್ತು ಮೆಗಾವ್ಯಾಟ್ ಉತ್ಪಾದನೆ ಮಾಡೋಂಥ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡು ಬಹುಶಃ ಎಲ್ಲ ವಿಶ್ವದ ಅನೇಕ ಇಂಡಸ್ಟ್ರಿಯಲಿಸ್ಟ್ ನಮ್ಮ ರಾಜ್ಯದಲ್ಲಿ ಉತ್ತಮವಾಗಿ ಇಲ್ಲಿ ಶಕ್ತಿ ಸಿಗ್ತದೆ ನಾವಿಲ್ಲಿ ಬಂಡವಾಳವನ್ನು ಓಡ್ಬೋದು ಇಲ್ಲಿ ವ್ಯವಹಾರವನ್ನು ಮಾಡ್ಬೋದು ಅಂತೇಳಿ ನಂಬಿ ಇವತ್ತು ಬಂದು ಎಲ್ಲ ಕೂಡ ಇಲ್ಲಿ ಬಂಡವಾಳ ಆಗಲಿಕ್ಕೆ ಇವತ್ತು ಎಲ್ಲ ಮುಂದೆ ಬರ್ತಾ ಇದ್ದಾರೆ ನಾನು ತಮಗೆಲ್ಲ ಹೇಳೋದಿಷ್ಟೇ ಇವತ್ತು ಈಗೂ ಕೂಡ ಹೊಸ ಯೋಜನೆಗಳನ್ನು ಹಿಂದೆ ನಾನು ಹೋಗಿ ಆಸ್ಟ್ರಿಯಾಗೆ ಸ್ವಿಟ್ಜರ್ಲ್ಯಾಂಡ್ಗೆ ಜರ್ಮನಿಗೆ ಹೋಗಿ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ದೆ ಇವತ್ತು ಪಂಪ್ ಸ್ಟೋರೇಜ್ ಏನಿತ್ತು ಪಂಪ್ ಸ್ಟೋರೇಜ್ ಪವರು ಅದಕ್ಕೆ ಹೊಸದಾಗಿ ಇವತ್ತು ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ ಈಗಾಗಲೇ ನಾವು ಅಲ್ಲಿ ಸೌದತ್ತಿ ತಾವು ಮತ್ತು ವರಾಯಿಯಲ್ಲೂ ಕೂಡ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಜಾರ್ಜ್ ಅವರು ಮುಖ್ಯಮಂತ್ರಿಗಳು ತೀರ್ಮಾನವನ್ನು ತೆಗೆದುಕೊಂಡು ಉಳಿಸ್ಕೊಳ್ಳಿಕ್ಕೆ ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇವತ್ತು ನಾವು ಏನು ಸೋಲಾರ ವಿಚಾರದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಇಪ್ಪತ್ತರಿಂದ ಐವತ್ತು ಮೆಗಾವೇಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ನಾವು ಮಾಡೋದು ಟ್ರಾನ್ಸ್ಮಿಷನ್ ಲಾಸ್ಗೋಸ್ಕರ ರೈತರಿಗೆ ವಿದ್ಯುತ್ ಚಟ್ನಿ ಕೊಡಬೇಕು ಅದಕ್ಕೆ ರೈ ಅಗಳಲ್ಲೇ ನಾವು ವಿದ್ಯುತ್ ಶಕ್ತಿ ಕೊಡಬೇಕು ಅಂತೇಳಿ ನಾವು ಅವತ್ತಿನ ಕಾಲದಲ್ಲಿ ತೀರ್ಮಾನವನ್ನು ಮಾಡಿ ಆರು ಗಂಟೆಯಿಂದ ಏಳು ಗಂಟೆ ಕೊಡಬೇಕು ಅಂತೇಳಿ ಸಿದ್ದರಾಮಯ್ಯವರು ನನಗೆ ಮಾರ್ಗದರ್ಶನವನ್ನು ಕೊಟ್ಟರು ಅದನ್ನು ಇವತ್ತು ಟ್ರಾನ್ಸ್ಮಿಷನ್ ಲಾಸ್ಗಳನ್ನು ಅಲ್ಲೇ ಮಾಡಿ ಅದರ ಜೊತೆಗೆ ರೈತರ ಭೂಮಿಲಿ ಇವತ್ತೇನು ಸೋಲಾರಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡೆ ಒಂದೇ ಜಾಗದಲ್ಲಿ ಯಾವ ರೈತ ಕೂಡ ಅವತ್ತು ರೈತನ ಭೂಮಿ ಬೆಲೆ ಐವತ್ತು ಸಾವಿರ ರೂಪಾಯಿ ಇತ್ತು ಅವ್ರಿಗೆ ಬರೀ ಹದಿನೆಂಟು ಸಾವಿರ ರೂಪಾಯಿ ಅವ್ರಿಗೆ ಬಾಡಿಗೆ ಕೊಟ್ಬಿಟ್ಟು ವರ್ಷಕ್ಕೆ ಇಡೀ ರೈತರು ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಈ ಡಿ ಕೆ ಶಿವಕುಮಾರ್ ಮಾಡ್ತಾನೆ ಅನ್ನೋದು ನಂಬಿಕೆ ಇಟ್ಕೊಂಡು ಒಂದೇ ಜಾಗದಲ್ಲಿ ಹದಿಮೂರು ಸಾವಿರ ಎಕರೆಯನ್ನು ಕೊಟ್ಟು ಅವರ ರೈತ ಇವತ್ತು ಕೂಡ ಜಮೀನಿನ ಮಾಲೀಕನಾಗಿದ್ದಾನೆ ಅವ್ರಿಗೆ ತಿಂಗಳಿಗೆ ಇವತ್ತು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿ ಇವತ್ತು ಅವ್ರಿಗೆ ವರ್ಷಕ್ಕೆ ಇವತ್ತು ಅವನಿಗೆ ಬರ್ತಾ ಇದೆ ಈ ಯೋಜನೆ ಇಡೀ ದೇಶದಲ್ಲೆಲ್ಲ ಇಡೀ ಪ್ರಪಂಚಕ್ಕೆ ಇದೊಂದು ಮಾದರಿಯಾದಂಥ ಯೋಜನೆ ಇವತ್ತು ಇಡೀ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತು ಕರ್ನಾಟಕ ಮಾಡಲನ್ನು ಕರ್ನಾಟಕ ಮಾದರಿಯನ್ನು ಇವತ್ತು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ ಆದ್ರಿಂದ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನು ಮಾಡ್ತೀವಿ ಅನ್ನೋದು ಮುಖ್ಯ ಹಂಗೆ ನಾನು ಇಲಾಖೆಯ ಮಂತ್ರಿಯಾಗಿ ಜವಾಬ್ದಾರಿ ಆದ ಮೇಲೆ ನನ್ನ ಬದುಕಿನಲ್ಲಿ ಇದೊಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಿದ್ದೇನೆ ಅನ್ನೋದು ಆತ್ಮ ಸಾಕ್ಷಿ ಇದೆ ಆ ಸಾಕ್ಷಿ ಗುಡ್ಡೆ ಡಿ ಕೆ ಶಿವಕುಮಾರ್ ಅಲ್ಲ ಬಿಟ್ಟಿದ್ದು ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಪ್ರಯತ್ನದಿಂದ ನಿಮ್ಮೆಲ್ಲರ ಹೋರಾಟದಿಂದ ನಿಮ್ಮೆಲ್ಲರ ಬೆಂಬಲದಿಂದ ಇವತ್ತು ನಾವು ಈ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಮೂವತ್ತೈದು ಸಾವಿರ ಜನ ನಮ್ಮ ಮೂವತ್ತೈದು ಲಕ್ಷ ಐ ಪಿ ಸೆಟ್ಗಳಿದೆ ಎರಡು ಲಕ್ಷ ಗ್ರಾಹಕರುಗಳಿದ್ದಾರೆ ಇವತ್ತು ಆ ಗ್ರಾಹಕರ ಬದುಕನ್ನು ಇವತ್ತು ನಿಮ್ಮ ಮೇಲೆ ವಿಶ್ವಾಸ ನನಗೆ ಗೊತ್ತಿದೆ ನಮ್ಮ ಸರ್ಕಾರಕ್ಕೆ ಏನು ಬೇಕಾದ್ರೂ ಶಕ್ತಿ ತುಂಬುವಂಥದ್ದು ಎಲ್ಲ ರೈತರು ಎಲ್ಲ ಗ್ರಾಹಕರ ಫೋನ್ ನಂಬರು ನಮ್ಮ ಹತ್ರ ಇಲ್ಲ ನಿಮ್ಮ ಹತ್ರ ಫೋನ್ ಇದೆ ನೀವು ಮನಸ್ಸು ಮಾಡಿದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಕೇಳಿಸ್ಬೋದು ಡಿ ಕೆ ಶಿವಕುಮಾರ ಕೆಳಕು ಬಿಸ್ಬೋದು ಅದ್ರ ಮೇಲೆ ನಮಗೆ ವಿಶ್ವಾಸ ಇದೆ ಅಷ್ಟು ವಿಶ್ವಾಸವನ್ನು ರೈತರ ಬದುಕನ್ನು ಪ್ರತಿಯೊಬ್ಬರು ಕೂಡ ಯಾವ ಚೀಫ್ ಇಂಜಿನಿಯರ್ಗೂ ಫೋನ್ ಮಾಡೋದಿಲ್ಲ ಯಾವ ಎಕ್ಸಿಕ್ಯೂಟೇಟ್ ಮಾಡೋದಿಲ್ಲ ಪವರ್ ಮೆನ್ ಎಲ್ಲಿದ್ದಾನೆ ಲೈನ್ ಮೇಲೆ ಇಲ್ಲಿದ್ದಾನೆ ಅಂತ ಫೋನ್ ಮಾಡಿ ಸೊ ಹಂಗೆ ನಿಮಗೂ ಕೂಡ ಉಪಕಾರ ಸ್ಮರಣೆ ಇರಬೇಕು ಉಪಕಾರ ಸ್ಮರಣೆ ಇರಬೇಕು ನೀವು ಸುಮ್ಮನೆ ಜ್ಯೋತಿ ಬೆಳೆಸುದಲ್ಲ ಇಲ್ಲಿ ಜೈಕರ ಡಿ ಕೆ ಡಿ ಕೆ ಅನ್ನೋದಲ್ಲ ನಿಮಗೆ ಮೇಲ್ಗಡೆ ಡೀಕೆನ ಈ ಸರ್ಕಾರನ ಮತ್ತೆ ತಂದಿರು ಕೊಂಡಿಸ್ಬೇಕು ಆ ಜವಾಬ್ದಾರಿ ಕೂಡ ಇವತ್ತು ನಿಮ್ಮದು ಅದಕ್ಕೆ ತಿಳ್ಕೊಳ್ಳಿ ಈ ಸ್ಟೇಡಿ ಇವತ್ತು ನಾವೆಲ್ಲ ನಮ್ಮ ದೇಶದ ಜನರನ್ನ ಕಾಪಾಡುವಂಥ ಕೆಲಸದಲ್ಲಿ ನಾವೆಲ್ಲ ಹೊರಟಿದ್ದೇವೆ ಗಡಿಯಲ್ಲಿ ಸೈನಿಕರು ಇರ್ತಾನೆ ರಕ್ಷಣೆ ಮಾಡ್ತಾನೆ ನಮ್ಮ ಶಾಲೆಗಳಲ್ಲಿ ಶಿಕ್ಷಕ ಇರ್ತಾನೆ ಕಾರ್ಖಾನೆಯಲ್ಲಿ ನಮ್ಮ ಕಾರ್ಮಿಕ ಇರ್ತಾನೆ ಹೊಲದಲ್ಲಿ ಕೃಷಿಕ ಇರ್ತಾನೆ ಮನೆಯಲ್ಲಿ ನಮ್ಮ ತಾಯಿ ಇರ್ತಾರೆ ಆದರೆ ಏನೇ ಇದ್ದರೂ ನೀವು ಕೈಯ ಹಸ್ತಕ್ಕೆ ಒಂದು ಹೆಬ್ಬೆಟ್ ಇದ್ದಂಗೆ ಈ ಹೆಬ್ಬೆಟ್ಟು ಇಲ್ಲಾಂದರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ನಮ್ಮ ವಿದ್ಯುತ್ ಇಲಾಖೆಯ ನೌಕರು ಹೆಬ್ಬೆಟ್ ಇದ್ದಂಗೆ ಈ ಹೆಪ್ಪೆಟ್ಟನ್ನು ಸರಿಯಾದಲ್ಲಿ ಉಪ್ಪಿಸ್ಕೊಂಡು ನಾವು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಸಿದ್ದರಾಮಯ್ಯನವರು ಉಪ್ಪ ಇರ್ಬ ಇದನ್ನು ಅಪೋಸಿಷನ್ ಲೀಡರ್ ಆಗಿ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದು ಮೊದಲನೇ ತೀರ್ಮಾನ ಮಾಡಿದ್ದು ನಾವು ಯೋಚನೆ ಮಾಡಿದೆ ಏನು ಮಾಡಬೇಕು ಅಂತೇಳಿ ಮಾತಾಡಿದೆ ಆಮೇಲೆ ಮತ್ತೆ ಕೆಲಸ ಮಾಡ್ತಿದ್ದ ಕೆಲವರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದೆ ಎಷ್ಟು ಯೂನಿಟ್ ತೀರ್ಮಾನ ಮಾಡಬೇಕು ಅಂತ ಫಸ್ಟು ಮನೆ ಬೆಳಕಬೇಕು ಅಂತೇಳಿ ಗೃಹ ಜ್ಯೋತಿಯನ್ನು ಕೊಟ್ಟು ಇನ್ನೂರು ಯೂನಿಟ್ ಕೊಟ್ಟಂಥದ್ದು ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲ ಅಂತ ತೀರ್ಮಾನ ಅಂತ ತೀರ್ಮಾನವನ್ನು ಇವತ್ತು ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ ಮನೆ ಬಾಗಿಲಿಗೆ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ ಅಂತಂದರೆ ಅದು ನಿಮ್ಮ ಸಹಕಾರದಿಂದ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಸರ್ಕಾರ ಇವತ್ತು ತೀರ್ಮಾನವನ್ನು ಮಾಡಿದೆ ಅನ್ನೋದನ್ನ ಯಾರು ಕೂಡ ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹೀಗೆ ಬಹಳ ವಿಚಾರ ಇದೆ ಹಿಂಗೆ ನಾನು ಭಾಷಣ ಮಾಡಿಕೊಂಡು ರಾಜಕೀಯ ಭಾಷಣ ಮಾಡಬೇಕಾಗ್ತದೆ ಜಾಸ್ತಿ ಬೇಡ ಏನು ಬಲರಾಮ್ ಬೇಡಿಕೆ ಇಟ್ಟಿದ್ದಾರೆ ಅದನ್ನೆಲ್ಲ ಗಮನಿಸಿದ್ದೇವೆ ಹಿಂದೆ ಏನೇನು ಕೆಲವು ಬೇಡಿಕೆಗಳು ಇಟ್ಟಿದ್ದೀರಿ ಬಹುಶಃ ನೆನಪಿರಬೇಕು ಪ್ರಮೋಷನ್ ವಿಚಾರ ಬಂತು ಹಾ ಓ ಪಿ ಎಸ್ ಇಲ್ಲೇ ಅದು ನಮ್ಮ ಪ್ರಣಾಳಿಕೆಯಲ್ಲಿ ಇಟ್ಟಿದ್ದೀವಿ ಸ್ವಲ್ಪ ಸುಮ್ಮನೆ ಇರಿ ಹಾಂ ನಾವು ಮಾತಾಡೋಣ ಹಿಂದೆ ಕೂಡ ತಾವೆಲ್ಲ ಗಮನಿಸಿದೀರಿ ಪ್ರಮೋಷನ್ ವಿಚಾರ ಬಂದಾಗ ಇಂಜಿನಿಯರ್ಗಳು ಇಲ್ಲಿ ಕೆಲವರೆಲ್ಲ ಇದ್ದಾರೆ ಒಂದೇ ದಿನ ನಾನು ತೀರ್ಮಾನ ಮಾಡಿದೆ ಮಾಡಿದ ಇಲ್ಲ ಮಾಡ್ದು ಹೇಗೆ ಇವತ್ತು ಈ ಸರ್ಕಾರ ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದೆ ನಿಮ್ಮ ಬದುಕಿಗೋಸ್ಕರ ನಿಮ್ಮ ಶ್ರಮಕ್ಕೋಸ್ಕರ ಇವತ್ತು ನಿಮ್ಮ ನೌಕರಿಗೆ ನಮ್ಮ ಡಿ ಸಿ ಎಲ್ ನೌಕರರಿಗೆ ಬೆಸ್ಕಾಂ ನೌಕರಿಗೆ ನೀವು ಇಟ್ಕೊಳ್ಳಿ ಐ ಎ ಎಸ್ ಆಫೀಸರ್ಗೆ ಸಂಬಳ ಬರ್ತದೋ ಈ ಚೀಫ್ ಇಂಜಿನಿಯರಿಗೂ ಅಷ್ಟೇ ಸಂಬಳ ಬರ್ತದೆ ಅನ್ನೋದು ಕೂಡ ನೀವೆಲ್ಲ ತಲೆಯಲ್ಲಿಕೊಂಡಿರ್ಬೇಕೀವಿ ಆ ರೀತಿ ಇವತ್ತು ನಿಮಗೆ ಒಂದು ಉತ್ತಮವಾದಂಥ ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ ಸಂಬಂಧ ಇರಲಿ ನಿಮ್ಮನ್ನು ಬಿಡುವಂಥ ಪ್ರಶ್ನೆನೇ ಇಲ್ಲ ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದು ನಿಮ್ಮ ಜೊತೆ ಯಾವಾಗಲೂ ಕೂಡ ಈ ಸರ್ಕಾರ ಇದೆ ನಿಮ್ಮ ಆಶೀರ್ವಾದ ನಮ್ಮ ಇರಲಿ ನಮ್ಮ ಕೈ ನಮ್ಮ ಶಕ್ತಿ ನೀವು ಉಳಿಸ್ಕೊಳ್ಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತು